ಇಂದಿನಿಂದ ಹಳೆಯೂರು ಆಂಜನೇಯ ಸ್ವಾಮಿ ಜಾತ್ರೆ. ಪಟ್ಟಣದ ಹಳೆಯೂರು ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆ ನಡೆದಿತ್ತು. ಇದೇ ಜುಲೈ 17ರಿಂದ 19ರವರೆಗೂ 3 ದಿನಗಳ ಜಾತ್ರೆ ನಡೆಯಲಿದೆ. ಬ್ರಹ್ಮರಥೋತ್ಸವಕ್ಕೆ ಅಣಿ ಮಾಡಿಕೊಂಡಿದ್ದು, ಕಳೆದ ಕೆಲ ದಿನಗಳಿಂದ ಧಾರ್ಮಿಕ ವಿಧಿವಿಧಾನಗಳು ನಡೀತಾ ಇದೆ. ಇಲ್ಲಿನ ವಿವಿಧ ಸಂಘದ ಸದಸ್ಯರು ಆಂಜನೇಯ ದೇವಾಲಯದ ಆವರಣ, ಮಹದ್ವಾರ ಹಾಗೂ ಮುಂಭಾಗ ಸೇರಿದಂತೆ ರಥವನ್ನು ಶುಚಿಗೊಳಿಸಿ ನೀರು ಹಾಕಿ ತೊಳೆಯುವ ಮೂಲಕ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿದರು. ಬೆಳ್ಳಿ ಫಲಕ ಉತ್ಸವ. ಇನ್ನು ಬುಧವಾರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳ್ಳಿ ಪಲ್ಲಕ್ಕಿಗೆ ಸ್ವಾಮಿಯವರನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಕೆಂಚರಾಯಣ ಮಣೆವಿನೊಂದಿಗೆ ಆರಂಭವಾಗುವ ಪಲ್ಲಕ್ಕಿ ಉತ್ಸವ ಊರಿನ ರಾಜಬೀದಿಗಳಲ್ಲಿ ಸಾಗುವುದು. ಇನ್ನು ಜುಲೈ 18ರ ಗುರುವಾರ ಆಂಜನೇಯ ಸ್ವಾಮಿಯವರ ಭವ್ಯವಾದ ರಥೋತ್ಸವದ ಮೆರವಣಿಗೆ ನಡೆಯಲಿದ್ದು, ಇದನ್ನು ಮಡಿತೇರು ಎಂಬ ಒಂದು ಪ್ರತಿಮೆಯೊಂದಿಗೆ ಪ್ರತೀತಿಯೊಂದಿಗೆ ಎಳೆಯಲಾಗುತ್ತೆ. ರಥವನ್ನು ನೆಹರು ವೃತ್ತದವರೆಗೂ ಎಳೆದು ಮರುದಿನ ಶುಕ್ರವಾರ ಪುನಃ ದೇವಾಲಯಕ್ಕೆ ಮೈಲಿಗೆ ತೇರು ಎಂಬ ಪ್ರತೀತಿಯೊಂದಿಗೆ ಎಳೆದು ತರಲಾಗುವುದು. ಈ ಸಮಯದಲ್ಲಿ ಸ್ವಾಮಿಯವರ ತೇರಿನ ಕಳಸಕ್ಕೆ ಬಾಳೆಯನ್ನು ಎಸೆದು ಭಕ್ತಾದಿಗಳು ಘೋಷಣೆಯನ್ನು ಕೂಗುತ್ತಾ ಮುನ್ನಡೀತಾರೆ. ಇನ್ನು ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದಿಂದ ತೇರಿನ ಮಧ್ಯದ ಕಳಸಕ್ಕೆ ಬಾಳೆಹಣ್ಣು ಎಸೆಯುವ ಸ್ಪರ್ಧೆ, ನವದಂಪತಿಗಳ ಸ್ಪರ್ಧೆ, ಮಾರುತಿ ವ್ಯಾಯಾಮ ಶಾಲೆ ಜಿದ್ದಾಜಿದ್ದಿನ ಕುಸ್ತಿ, ನಾಟಕ ಸೇರಿದಂತೆ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾತ್ರೆಯ ಅಂಗವಾಗಿ ನಡೆಯಲಿದೆ. ವರದಿ ಶ್ರೀರಂಗ ಚಿಕ್ಕನಾಯಕನಹಳ್ಳಿ.
ಔಟ ಬರಲ್ಲ ನಡ್ರಿ.
ದೇವ್ರು ದೇವ್ರು.
ಮಾಡ್ಕೊಂತ ಇಲ್ಲಿಂದನೇ ಸ್ಟಾರ್ಟ್ ಮಾಡು.
ಇಲ್ಲಿ ಲೈಟ್ ಮಾಡ್ತಾರೆ.
ತೇರೇ ನಡೆಯಲ್ಲ, ತೇರು ಚೆನ್ನಾಗಿ ಕಾಣಲ್ಲ. ಯಾರಿದ್ರ ಅವಾಗ?
ಎಷ್ಟೇನೆಯೋ.
ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು?